ಯಾಕಲೇ ಕೆಂಪುಡುಗ ಕರಿ ಹುಡುಗಿನ್ ನೋಡಿ ಕಿಲ್ಕಿಲ್ನೆ ನಗ್ತೀಯಲ್ಲೋ, ತೆಳ್ಳಗೆ ಬೆಳ್ಳಗೆ ಇದ್ದೀನಿ ಅಂತ ಜಂಬವೋ ಜಂಬ ಕಾಣೋ. ಯಾಕಲೇ ಕೆಂಪುಡುಗ ಕರಿ ಹುಡುಗಿನ್ ನೋಡಿ ಕಿಲ್ಕಿಲ್ನೆ ನಗ್ತೀಯಲ್ಲೋ, ತೆಳ್ಳಗೆ ಬೆಳ್ಳಗೆ ಇದ್ದೀನಿ ಅಂತ ಜಂಬವೋ ಜಂಬ ಕಾಣೋ. ಕಪ್ಪು ಕಪ್ಪು ಅಂತ ಜರೀತಿಯಲ್ಲೋ, ಕಪ್ಪು ಕಸ್ತೂರಿಯಲ್ಲವೇ. ಕಪ್ಪು ಕಪ್ಪು ಅಂತ ಜರೀತಿಯಲ್ಲೋ, ಕಪ್ಪು ಕಸ್ತೂರಿಯಲ್ಲವೇ. ಅಲುಮೇಲು ಮಂಗಮ್ಮ ಕಪ್ಪಲ್ಲವೇ, ಕರುಮಾರಿ ಅಮ್ಮನು ಕಪ್ಪಲ್ಲವೇ. ಅಲುಮೇಲು ಮಂಗಮ್ಮ ಕಪ್ಪಲ್ಲವೇ, ಕರುಮಾರಿ ಅಮ್ಮನು ಕಪ್ಪಲ್ಲವೇ. ಯಾಕಲೇ ಕೆಂಪುಡುಗ ಕರಿ ಹುಡುಗಿ ನೋಡಿ ಕಿಲ್ಕಿಲ್ನೆ ನಗ್ತೀಯಲ್ಲೋ, ತೆಳ್ಳಗೆ ಬೆಳ್ಳಗೆ ಇದ್ದೀನಿ ಅಂತ ಜಂಬವೋ ಜಂಬ ಕಾಣೋ, ನಿಂಗ್ ಜಂಬವೋ ಜಂಬ ಕಾಣೋ, ಆಗ ಜಂಬವೋ ಜಂಬ ಕಾಣೋ, ನಿಂಕ ಜಂಬವೋ ಜಂಬ ಕಾಣೋ.